ಒಬ್ಬ ರಾಜ ಇದ್ದ. ಈಗ ರಾಜರಿಗೆ ಹೆಚ್ಚಾಗಿ ಏನು ಕೆಲಸ ಇರೋದಿಲ್ಲ, ಬರೀ ಮೋಜು. ರಾಜನಿಗೊಂದು ಹುಚ್ಚಿಡಿತು. ಅವನು ರಾಜಕೋಶದ ಅರ್ಧದಷ್ಟು ಸಂಪೂರ್ಣ ಸಂಪತ್ತನ್ನ ಯಾರಿಗ್ ಕೊಡ್ತೀನಿ ಅಂದ್ರೆ ಯಾರ ಹತ್ರ ಸಂಪತ್ತಿದೆಯೋ ಅವರಿಗೆ. ಈಗ ರಾಜನ ಹತ್ರ ಏನ್ ಸಿಗುತ್ತೋ ಅವ್ರು ಏನನ್ನು ತೋರ್ಸೋಕ್ ಇಷ್ಟಪಡ್ತಾರೆ? ನಮ್ಮ ಹತ್ರನೂ ಸುಮಾರಿದೆ, ನಮ್ಮ ಹತ್ರನೂ ಸುಮಾರಿದೆ. ಆಮೇಲೆ ಅವನಿಗೆ ಸಿಗೋರೆಲ್ಲ ಅವನ ಮುಂದೆ ಯಾವ ತರ ಪ್ರದರ್ಶನ ಮಾಡ್ತಾ ಇದ್ರು ಅಂತಂದ್ರೆ ನಮ್ಮ ಬಳಿ ಬಹಳಷ್ಟಿದೆ. ರಾಜ ಹೇಳ್ದ, ಇದ್ಯಾಕೋ ಸರಿ ಹೋಗ್ತಿಲ್ಲ, ನಾನು ಅನ್ಕೊಂಡಂಗ ಆಗ್ತಿಲ್ಲ, ಇಲ್ಲಿ ಪ್ರತಿಯೊಬ್ರು ತೋರಿಕೆಗೆ ನಮ್ಮ ಬಳಿ ಬಹಳಷ್ಟಿದೆ ಅಂತ ಹೇಳ್ಕೋತಿದ್ದಾರೆ. ಆಮೇಲೆ ರಾಜ ಎಲ್ಲೋ ಹೊರಟಿದ್ದ. ಅಲ್ಲಿ ಮರದ ಕೆಳಗೆ ಒಬ್ಬ ಕೂತಿದ್ದ, ಸಾಧು ಫಕೀರ, ಬಟ್ಟೆ ಇಲ್ದೆ ಮರದ ಕೆಳಗೆ ಕೂತಿದ್ದಾನೆ. ಮರದಿಂದ ಮಾವಿನ ಹಣ್ಣು ಬಿದ್ವು, ಬಹಳಷ್ಟು ಮಾವಿನ ಹಣ್ಣುಗಳು ಬಿದ್ವು. ಅವನು ಮಾವಿನ ಹಣ್ಣನ್ನು ನೋಡ್ದ, ಮತ್ತೆ ಒಂದನ್ನ ಎತ್ಕೊಂಡ, ಅದನ್ನ ಸಹ ನೋಡ್ತಿದ್ದಾನೆ ಮತ್ತೆ ನಗ್ತಿದ್ದಾನೆ. ರಾಜ ಅಂದ, ಇದು ಚೆನ್ನಾಗಿದೆ. ಹೀಗೆ ಇವನು ತನ್ನೆರಡು ಬಟ್ಟೆಗಳಲ್ಲಿ ಕುಳಿತಿದ್ದಾನೆ ಮರದ ಕೆಳಗಡೆ, ಮನೇಲಂತೂ ಅಲ್ಲ, ಯಾವುದೇ ಸಂಪತ್ ಕಾಣ್ತಿಲ್ಲ, ಬೇರೇನೂ ಇಲ್ಲ. ಮಾವಿನ ಹಣ್ಣು ಬಿದ್ದಿದ್ದಾವೆ, ಅವನ ಹಣ್ಣುಗಳನ್ನೂ ಆರ್ಸ್ಕೋತಿಲ್ಲ, ಒಂದೇ ಹಣ್ಣನ್ನ ಎತ್ಕೊಂಡಿದ್ದಾನೆ ಮತ್ತೆ ಅದನ್ನ ನೋಡಿ ನಗ್ತಿದ್ದಾನೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾದ್ದೇನು, ನಾನು ಅವನ ಮುಂದೆನೆ ನನ್ನ ರಥನ ನಿಲ್ಸಿದ್ದೀನಿ, ಅವನ್ ನನ್ನ ನೋಡ್ತಿಲ್ಲ. ಕಳೆದ ಆರು ತಿಂಗಳಿಂದ ನಾನು ರಾಜ್ಯದ ತುಂಬಾ ಸುತ್ತಾಡ್ತಿದ್ದೀನಿ, ಮತ್ತೆ ಪ್ರತಿಯೊಬ್ಬರು ನನ್ನ ನೋಡಿದ ತಕ್ಷಣ ಏನ್ ಮಾಡ್ತಾರೆ? ಮೊದಲನೇದಾಗಿ ಮಹಾರಾಜರೇ ಮಹಾರಾಜರೇ ನಮಸ್ಕಾರ ಪ್ರಣಾಮ. ಆಮೇಲೆ ಎರಡನೇದಾಗಿ ಏನ್ ತೋರಿಸ್ತಾರೆ? ಏನೋ ಸ್ವಲ್ಪ ಮಹಾರಾಜರ ಸಂಪತ್ತಿನಿಂದ ನಮಗೆ ದಾನ ಬಂದಿತ್ತು ಅಂತ ಅದ್ ನನ್ನ ಬಳಿಯೂ ಬಹಳಷ್ಟಿದೆ ಅಂತ ತೋರಿಸ್ಕೋತಾರೆ. ಮೊದಲಿಗೆ ಇವನು ಮಾವಿನ ಹಣ್ಣನ್ನು ಸಹ ಎತ್ಕೊಳ್ತಿಲ್ಲ, ಒಂದು ಮಾತ್ರ ಎತ್ಕೊಂಡಿದ್ದಾನೆ. ಬಹುಶಃ ಅವನ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಒಂದು ಮಾವಿನ ಹಣ್ಣನ್ನೇ ಎತ್ಕೊಂಡಿದ್ದಾನೆ. ಆಮೇಲೆ ಎರಡನೇದಾಗಿ ಇವನು ನಾನು ಭಿಕ್ಷುಕನಿದ್ದಂತೆ ನನ್ನನ್ನ ಕಡೆಗಣಿಸ್ತಾ ಇದ್ದಾನೆ. ರಾಜ ಅಲ್ಲಿಗೆ ಹೋಗಿ ಅವನ ಮುಂದೆ ಕುಳಿತ್ಕೊಂಡ. ಕುಳಿತಾಗ ಆ ಸಾಧು ಒಂದು ನೋಟಕ್ಕೆ ಅವನನ್ನ ಹಾಗೆ ನೋಡ್ದ. ನೋಡ್ದ ಒಂದ್ಸರಿ ನೋಡಿ ಆಮೇಲೆ ತನ್ನ ಮಾವಿನ ಹಣ್ಣನ್ನ ನೋಡೋಕೆ ಪ್ರಾರಂಭಿಸ್ತಾ ತನ್ನ ಮಾವಿನ ಹಣ್ಣಿನ ಸಿಪ್ಪೆ ಸುಲಿದು ತಿರುಗಿ ರಾಜನನ್ನ ನೋಡ್ದ. ರಾಜ ಇನ್ನು ಅಲ್ಲೇ ಕುಳಿತಿದ್ದಾನೆ. ಒಂದ್ ಮಾವಿನ ಹಣ್ಣನ್ನ ಅವನಿಗೆ ಕೊಟ್ಟ. ರಾಜ ಅಳೋಕ್ ಪ್ರಾರಂಭಿಸ್ಬಿಟ್ಟ. ಅವನಿಗೆ ಯಾರೂ ಸಿಕ್ಕಿರ್ಲಿಲ್ಲ. ಯಾರ ಮುಂದೆ ಅವನು ನೆಲದ ಮೇಲೆ ಕುಳಿತುಕೊಳ್ಬಹುದು? ಅವನಿಂದ ಏನನ್ನು ಕೇಳದೆ ನೆಲದ ಮೇಲೆ ಬಿದ್ದ ಒಂದು ಮಾವಿನ ಹಣ್ಣನ್ನ ಎತ್ಕೊಂಡು, ನೋಡು ಒಂದ್ ಹಣ್ಣು ನಾನ್ ತಿಂದಿದ್ದೀನಿ, ಒಂದ್ ಹಣ್ಣು ನೀನು ತಿನ್ನು. ರಾಜನಿಗೆ ಬಹಳಷ್ಟು ಹೊಂದಿರುವ ವ್ಯಕ್ತಿ ಒಬ್ಬ ಸಿಕ್ಕದ ಅಂತ ತಿಳಿದು ತುಂಬಾ ಸಂತೋಷ ಆಯ್ತು. ಆಗ ರಾಜ ಹೇಳ್ದ, ನನ್ನಲ್ಲಿ ಇಷ್ಟೊಂದು ಸಂಪತ್ತಿದೆ, ನಾನು ಅದನ್ನ ನಿಮ್ಗೆ ಅರ್ಪಿಸೋಕೆ ಬಯಸ್ತೀನಿ. ಅವ್ನ್ ನಗೋಕ್ ಪ್ರಾರಂಭಿಸ್ದ. ರಾಜ ಹೇಳ್ದ, ನಿಮ್ ನಗು ನಂಗೆ ಅರ್ಥ ಆಗ್ತಿದೆ, ನಿಮ್ಗದು ಬೇಕಿಲ್ಲ ಅಂತ, ನೀವು ಅದನ್ನ ಬೇರೆಯವ್ರಿಗೆ ಕೊಡಿ. ನೀವ್ ಯಾರಿಗ್ ಕೊಟ್ರು ಸರಿಯಾಗಿ ಕೊಡ್ತೀರಾ, ನೀವು ಬಹಳ ವಿವೇಕವುಳ್ಳ ವ್ಯಕ್ತಿ. ಸಾಧು ನಗ್ತಾ ನಗ್ತಾ ಹೇಳಿದ್ರು, ವಿಷಯ ಅದಲ್ಲ, ಅದು ನನಗ್ ಬೇಡ ಅನ್ನೋದಲ್ಲ, ವಿಷಯ ಏನಂದ್ರೆ ನೀನ್ ಇಷ್ಟು ಬಡವನಾಗಿದ್ಯಾ, ನಿನ್ನಿಂದ ನಾನು ಅದನ್ನ ಹೇಗ್ ತಗೊಳ್ಳಿ? <laughs>